ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಜಾನಕಮ್ಮ ತನ್ನಿಬ್ಬರು ಮಕ್ಕಳನ್ನು ನೋಡಿ ಖುಷಿ ಪಡ್ತಾಳೆ. ಚಾರು ರಾಮಾಚಾರಿ ಮತ್ತು ಕೃಷ್ಣ ಅಂದಾಗ ಅವರಿಬ್ಬರು ಬಾಗಿಲಿನಲ್ಲಿ ಎದುರಿಗೆ ಬಂದು ನಿಂತಾಗ ಇಬ್ಬರು ಮಕ್ಕಳನ್ನು ನೋಡಿ ಜಾನಕಮ್ಮನಿಗೆ ತುಂಬ ಖುಷಿಯಾಗುತ್ತೆ. ಅವರು ಕೃಷ್ಣನನ್ನು ನೋಡಿ ಮುದ್ದಾಡ್ತಾರೆ. ಮತ್ತು ಕೃಷ್ಣ, ನೀನು ಇಷ್ಟು ದಿವಸ ಎಲ್ಲಿದ್ದೆ, ನನ್ನನ್ನು ಬಿಟ್ಟು ಹೇಗಿದ್ದೆ ಅಂತ ಕೃಷ್ಣನನ್ನು ಮುಟ್ಟಿ ಮುಟ್ಟಿ ಮುದ್ದಾಡ್ತಾಳೆ. ಚಿಕ್ಕಂದಿನಲ್ಲೇ ಕಳೆದು ಹೋಗಿದ್ದ ಕೃಷ್ಣನನ್ನು ನೋಡಿ ಮನೆಯವರೆಲ್ರಿಗೂ, ಅಂದರೆ ಆಚಾರ್ಯರಿಗೆ, ಕೃಷ್ಣನ ತಂಗಿ, ಅಜ್ಜಿಗೆ ಎಲ್ರಿಗೆ ಖುಷಿಯಾದರೆ, ಆದರೆ ವೈಶಾಖಗೆ ಮಾತ್ರ ಟೆನ್ಷನ್ ಶುರುವಾಗಿರುತ್ತೆ. ಅಷ್ಟೊತ್ತಿಗೆ ಚಾರು ವೈಶಾಖಳ ಕಡೆ ನೋಡ್ತಾಳೆ. ವೈಶಾಖನ ಮನಸ್ಸಿನಲ್ಲಿ ಇದೇನಪ್ಪ ಈ ಥರ ಆಗ್ತಾ ಇದೆ ಅಂತ ಅವಳಿಗೆ ಮತ್ತೆ ಟೆನ್ಷನ್ ಶುರುವಾಗುತ್ತೆ. ಇಲ್ಲಿ ಜಾನಕಮ್ಮ ಮಗನನ್ನು ನೋಡಿ, ಇಷ್ಟು ದಿವಸ ಎಲ್ಲಿದ್ದೆ ನೀನು, ಹೇಗಿದ್ದೆ, ನಿನಗೆ ಈ ಅಮ್ಮನ ನೆನಪು ಕೂಡ ಆಗಿಲ್ವಾ, ನಿನಗೆ ಈ ಅಮ್ಮನನ್ನು ನೋಡಬೇಕು ಅಂತ ಅನ್ನಿಸ್ಲೇ ಇಲ್ವಾ ಅಂತ ಜಾನಕಮ್ಮ ಮಗನನ್ನು ತಬ್ಬಿಕೊಳ್ತಾಳೆ. ಚಿಕ್ಕಂದಿನಲ್ಲೇ ಕಳೆದು ಹೋದ ಮನೆ ಮಗ ಮನೆಗೆ ಬಂದಿದ್ರಿಂದ ಮನೆಯವರಿಗೆಲ್ರಿಗೂ ತುಂಬ ಖುಷಿಯಾಗುತ್ತೆ. ಜಾನಕಮ್ಮ ಮತ್ತೆ ಮತ್ತೆ ಮಗನನ್ನು ಮುದ್ದಾಡ್ತಾ ಇರುವಾಗ ಚಾರು ಹೇಳ್ತಾಳೆ, ಅತ್ತೆಮ್ಮ ಈಗ ಸಮಾಧಾನ ಮಾಡ್ಕೊಳ್ಳಿ, ಮೊದಲು ಇಬ್ಬರು ಮಕ್ಕಳನ್ನು ಒಳ ಕರ್ಕೊಳ್ಳಿ ಅಂತ ಜಾನಕಮ್ಮನಿಗೆ ಹೇಳ್ತಾಳೆ. ಜಾನಕಮ್ಮ ಇಬ್ಬರು ಮಕ್ಕಳನ್ನು ಒಳ ಕರ್ಕೊಳ್ತಾಳೆ. ಮನೆಯವರು ಎಲ್ಲರೂ, ಅಪ್ಪ, ಅಜ್ಜಿ, ತಂಗಿ ಎಲ್ಲರೂ ಇಬ್ಬರನ್ನು ನೋಡಿ, ರಾಮಾಚಾರಿ ಮತ್ತು ಕೃಷ್ಣ ಇಬ್ಬರನ್ನು ನೋಡಿ ಖುಷಿ ಆಗ್ತಾರೆ. ತಂಗಿ ಶ್ರುತಿ ಅಣ್ಣ ಕೃಷ್ಣನನ್ನು ನೋಡಿ ತುಂಬ ಖುಷಿ ಪಡ್ತಾಳೆ. ಜಾನಕಮ್ಮ ಆರತಿ ಮಾಡಿ ಆದ ನಂತರ ಕೃಷ್ಣನಿಗೆ ಹೇಳ್ತಾರೆ, ಮೊದಲನೇ ಬಾರಿ ಮನೆ ಒಳಗಡೆ ಬರ್ತಾ ಇದೆಯಾ, ಬಲ್ಗಾಲಿಟ್ಟು ಮಲಗ್ ಬಾ ಅಂತ ಇಬ್ಬರು ಮಕ್ಕಳಿಗೂ ತಿಲಕ ಇಡ್ತಾಳೆ. ಇಬ್ಬರು ರಾಮಾಚಾರಿ ಮತ್ತು ಕೃಷ್ಣ ಬಲಗಾಲಿಟ್ಟು ಮನೆ ಒಳಗಡೆ ಬರ್ತಾರೆ. ಒಳಗಡೆ ಬಂದ ಕೃಷ್ಣನನ್ನು ತಪ್ಕೊಂಡು ಅಜ್ಜಿ ಅಳ್ತಾಳೆ. ಇಲ್ಲಿ ವೈಶಾಖಳಿಗೆ ಮಾತ್ರ ಟೆನ್ಷನ್ ಜೋರಾಗಿತ್ತು. ಅಣ್ಣ ತಮ್ಮ ಇಬ್ಬರು ಸತ್ತೋಗ್ತಾರೆ, ಅವರಿಬ್ಬರು ಅವರಿಬ್ಬರ ಕತೆನೂ ಮುಗೀತು ಅಂತ ಅಂದ್ಕೊಂಡಿರುವಾಗ ಇದೇನಾಗ್ತಿದೆ ಅನ್ನೋದು ವೈಶಾಖಳ ಮನಸ್ಸಿನಲ್ಲಿ ನಡೀತಾ ಇರುವಂತಹ ಹೋರಾಟ. ಅಂದರೆ ಕೃಷ್ಣನಿಗೆ ತಾನು ಮನೆ ಮಗ ಅಂತ ಹೇಳಿ ಗೊತ್ತಾಗ್ಬಿಟ್ಟಿದೆ. ಹಾಗಿದ್ರೆ ಇನ್ನು ನನ್ನ ಕೂಳಿಕಾಲ ಇಲ್ಲ, ನನ್ನ ವಿಷಯ ಎಲ್ಲ ಕೃಷ್ಣ ಮನೆಯವರಿಗೆಲ್ಲ ಹೇಳೇ ಬಿಡ್ತಾನೆ, ನನ್ನ ಕತೆ ಮುಗೀತಷ್ಟೇ ಅಂತ ಮನಸ್ಸಿನಲ್ಲಿ ಅಂದುಕೊಳ್ತಾಳೆ. ನನ್ನ ತಪ್ಕೊಂಡಂತಹ ಅಜ್ಜಿ ಹೇಳ್ತಾಳೆ, ಕೃಷ್ಣ ನೀನು ಚಿಕ್ಕವನಿರುವಾಗ ನಿನ್ನನ್ನು ನೋಡಿದ್ದು, ಆಮೇಲೆ ನೀನು ಎಲ್ಲಿ ಬೆಳೆದೆ ಹೇಗೆ ಬೆಳೆದೆ ಅನ್ನೋದೇ ಗೊತ್ತಿಲ್ಲ ನಮಗೆ. ನೋಡು ನೋಡು ಜಾನಕಿ, ಅಂತೂ ನಿನ್ನ ನಿನ್ನ ಪೂಜೆ ಫಲ ಕೊಟ್ಟಿದೆ ನೋಡು, ದೇವರು ನಿನ್ನ ಕೈ ಬಿಡಲಿಲ್ಲ, ನಿನ್ನ ಮಗನನ್ನು ನಿನ್ಗೆ ಸಿಗೋ ಹಾಗೆ ಮಾಡ್ದ ಅಂತ ಅಂತ ಅಜ್ಜಿ ಜಾನಕಿಗೆ ಹೇಳ್ತಾರೆ. ಮುಂದೆ.